Hello friends, welcome to my channel. ನಾನಿವತ್ತು ಒಳ್ಳೆ ಲೆಮನ್ ಜ್ಯೂಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಒಂದೊಂದು ಥರ ಮಾಡ್ತಾರೆ. ಇದು ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ಒಂದು ಸಲ ಈ ರೀತಿ ಟ್ರೈ ಮಾಡಿ. ಇದು ಮಾಡೋದಕ್ಕೆ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂದು ಲೆಮನ್ನ ತಗೊಂಡು ಕಟ್ ಮಾಡಿ ಅದರ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರ ಬೀಜ ಹಾಕಬಾರ್ದು, ಬೀಜನ ತೆಗೆದು ಹಾಗೆ ಸ್ಕ್ವೀಸ್ ಮಾಡಿ ಜ್ಯೂಸ್ ಮಾತ್ರ ತಗೊಳ್ಳಿ. ಬೀಜ ಹಾಕಿದರೆ ಕಹಿ ಬರುತ್ತೆ, ಅದಕ್ಕೆ ಇದರ ಜ್ಯೂಸ್ ಮಾತ್ರ ಹಾಕ್ಕೋಬೇಕು. ನಾನು ಒಂದೇ ಒಂದು ತಗೊಂಡಿದ್ದೀನಿ. ಇದರಲ್ಲಿ 2 ಗ್ಲಾಸ್ ಪೂರ್ತಿಯಾಗಿ ಜ್ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಹಿಂಡ್ಕೋಬೇಕು. ಈಗ ನೀರು ಹಾಕ್ಕೋಬೇಕು ಇದಕ್ಕೆ. ಈ ಗ್ಲಾಸಲ್ಲಿ 2 ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಕೋಲ್ಡ್ ವಾಟರ್ ಅಥವಾ ರೂಮ್ ಟೆಂಪ್ರೇಚರಲ್ಲಿರುವ ವಾಟರನ್ನು ಯೂಸ್ ಮಾಡ್ಕೋಬೋದು. ನಾನು ರೂಮ್ ಟೆಂಪ್ರೇಚರಲ್ಲಿರುವ ವಾಟರನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ 6 ಟೇಬಲ್ ಸ್ಪೂನಷ್ಟು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವೀಟ್ ನಿಮಗೆ ಹೇಗೆ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಕಡಿಮೆ ಬೇಕಿದ್ದರೆ ಕಡಿಮೆನೂ ಆ್ಯಡ್ ಮಾಡ್ಕೋಬೋದು. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಕಡಿಮೆ ಮಾಡಿ ಬೇಕಾದರೆ ಐಸ್ ಕ್ಯೂಬ್ಸನ್ನು ಜಾಸ್ತಿ ಹಾಕ್ಕೋಬೋದು. ಸೆಕೆ ಹೇಗಿದೆ ಅದಕ್ಕೆ ಅನುಸಾರವಾಗಿ ತೊಗೋಬೋದು. ಇದನ್ನು ಗ್ರೈಂಡ್ ಮಾಡಿ ತರ್ತಾಯಿದ್ದೀನಿ. ನೋಡಿ, ಈ ರೀತಿ ಇದೆ. ಚೆನ್ನಾಗಿ ಗ್ರೈಂಡ್ ಮಾಡಿದರೆ ಈ ರೀತಿ ನೊರೆ ಬಂದಿರುತ್ತೆ. ಈ ರೀತಿ ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಮನೇಲಿ ಹಾಗೆ ಮಾಡಿದರೆ ಬರೋದಿಲ್ಲ, ಈ ರೀತಿ ಜ್ಯೂಸ್ ಸಿಗೋದಿಲ್ಲ. ಜ್ಯೂಸ್ ಕಲರ್ ಕೂಡ ವೈಟಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಸುಮ್ಮನೆ ಇಲ್ಲಿ ಪ್ರೆಸೆಂಟೇಷನ್ಗೋಸ್ಕರ ಲೆಮನನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಮಿಂಟ್ ಲೀವ್ಸನ್ನು ಇಡ್ತಾಯಿದ್ದೀನಿ. ಇದು ಆಪ್ಷನಲ್, ನಾವು ಸುಮ್ಮನೆ ಪ್ರೆಸೆಂಟೇಷನ್ಗೋಸ್ಕರ ಇಟ್ಟಿದ್ದೀನಿ. ಈ ರೀತಿ ಇಟ್ಟರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಲೆಮನ್ ಜ್ಯೂಸ್ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಈ ರೀತಿ ನೀವು ಒಂದು ಸಲ ಮನೇಲಿ ಮಾಡಿ ಕುಡಿದು ನೋಡಿ, ತುಂಬ ಇಷ್ಟ ಆಗುತ್ತೆ. ನಾನು ಲಾಸ್ಟ್ ಟೈಮ್ ನನ್ನ ತಂಗಿ ಬಂದಾಗ ಮಾಡಿ ಕೊಟ್ಟಿದ್ದೆ, ರೆಸಿಪಿ ಕೇಳಿದ್ಲು, ಹೇಳಿಕೊಟ್ಟಿದ್ದೀನಿ ಅವಳಿಗೂ ಸಹ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.